ದೇವತೆ.
ತೆಯ್ಯಮ್ಮ ದೇವತೆನಾ?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel.
Hi, ನಾನು ಗಾಳಿಪಟ ಅಂತ ಇದ್ದೀನಿ ಇವತ್ತು. ಮೇಲ್ಗಡೆ ಅಲ್ಲಿ ನೋಡಿ ಗಾಳಿಪಟ.
ಗಾಳಿಪಟ ಆರ್ಸೋಕ್ಕಿಂತ ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿ ಮಳೆ ಬರೋಕ್ಕೆ ಶುರುವಾಗೋಯ್ತು. ಈ ಅನನ್ಯ ಬೇರೆ ಅಳ್ತಾ ಇದ್ದಾಳೆ.
ಇಲ್ಲಿ ನನ್ನ ಗಾಳಿಪಟ.
ಹ್ಞೂ ಆಯ್ತು ಆಯ್ತು ಹೋಣ. ಇವಳು ಯಾಕೆ ಹಿಂಗೆ ಅಳ್ತಾ ಇದ್ದಾಳಲ್ಲ ಅನನ್ಯ? ಅನನ್ಯ ಯಾಕೆ ಅಳ್ತಿದ್ದಾಳೆ?
ಓನಾ ಮಳೆ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ ಅಂತ ಎದುರ್ಕೊಂಡು ಅಳ್ತಾಳೆ.
ಹಾಂ ಪಾಪ ಪಾಪ ಅದು. ಆಯ್ತು ಪಾಪ ಅದು ಗಾಳಿಪಟ ಮೇಲ್ಗಡೆಗೆ ಹಾರ್ತಾ ಇಲ್ಲ, ಮತ್ತು ಮಳೆ ಬೇರೆ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಎಷ್ಟು ಜಸ್ಟ್ ಇವಾಗ ತಾನೇ ಚೆನ್ನಾಗಿತ್ತು, ಚೆನ್ನಾಗಿದ್ದು ಜಸ್ಟ್ ಆಲೇ ಮಳೆ ಬಂದ್ಬಿಡ್ತು.
ಕಾಣಿಸ್ಲಿಲ್ಲ.
ನಿಧಾನ ಬರೇ.
ಈ ಬೆಂಗಳೂರೊಳಗೋ ಯಾವಾಗ ಮಳೆ ಬರ್ತಾ ಇದೆ, ಯಾವಾಗ ಬಿಸಿಲು ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ಮಳೆ ಬರೋದಕ್ಕೂ ಹೇಳೋಕ್ಕೂ ಏನೇ ಸಂಬಂಧ?
ಇವಳು ಅತ್ತನೇ ಇವಾಗೆಲ್ಲ ಸುಮ್ಮನೆ ಗಲಾಟೆ ಮಾಡಿದ್ ಇವಳು.
ಮಳೆ ನೆನೆಯಲ್ವಾ?
ನಾನು ಮಳೆ ನೆನೀತೀನಿ.
ಯಾಕೆ?
ಯಾವ್ದು ಬೇಕು?
ಇಲ್ಲ.
ಹಾಂ, ಇನ್ನೊಂದ್ಸರಿ ಸರಿಗೆ ಹೇಳ್ಬೇಕು. ಮಿಸ್ಟರ್ ಬೀನ್ ಬೇಕಾ ನಿಂಗೆ?
ನನಗೆ
ಹಾಂ, ನಿಂಗೆ ಯಾವ್ದು ಬೇಕು?
ನನ್ಗ
ಹ್ಞೂ,
ಅಕ್ಕ, ನನಗೆ ಶಟಲ್ ಬೇಕು.
ಇವನೊಬ್ಬ ಇಲ್ಲಿ, ಇಲ್ಲಿ ಇವನೊಬ್ಬ.
ಶಟಲ್ ಬೇಕಂತೆ, ಶಟಲ್.
ಹಾಂ ಹಾಂ, ಇವ್ರಿಗಿಲ್ಲಿ ಶರ್ಟ್.
ನನ್ಗೆ
ಹ್ಞೂ, ಏನು
ನಾಸ್ಯ. ಆರೆ ಇವಳು ಮಿಸ್ಟರ್ ಬೀನ್ ನೋಡ್ತಾಳೆ.
ಇವ್ರಿಗಿಲ್ಲಿ ಮಿಸ್ಟರ್ ಬೀನು ಒಬ್ರಿಗೆ, ಇನ್ನೊಬ್ರಿಗೆ ನಾಸ್ಟಿಯಾ, ಅವನಿಗೆ ಶಟಲ್ ಬ್ಯಾಟು. ಹಾಂ ಹಾಂ
ವಿಡಿಯೋ, ನಿನ್ಗೆ ವಿಡಿಯೋ.
ಆಮೇಲೆ ನಿನ್ಗೆ ಶಟಲ್ ಬ್ಯಾಟ್.
ಹಾಂ, ನನಗೆ ವಿಡಿಯೋ ಮಾಡಬೇಕು.
ಹಾ,
ಸರಿ ಹೋಯ್ತಲ್ಲ. ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಹೊತ್ತು ಮಳೆ ಇದ್ದರೆ ಸ್ವಲ್ಪ ಹೊತ್ತು ಬಿಸಿಲಿರುತ್ತೆ. ಇವಾಗ ಬಿಸಿಲಿಗೆ ಬಟ್ಟೆ ಒಣಗಾಕ್ಬಿಟ್ಟು ಎತ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು ಬರೋ ಅಷ್ಟರಲ್ಲಿ ಇಷ್ಟು ಮಳೆ ಬಂದು ಹೀಗೆ ನೆಂದಿದ್ದೀವಿ. ಇವ್ ನೋಡಿ, ಇವನು ಪಟ ಬಿಡ್ತೀನಿ ಅಂತ ಅಂದ್ಬಿಟ್ಟು ಮೇಲ್ಗಡೆಗೆ ಹೋದವನು ಹಿಂದೆ ತಿರ್ಗಪ್ಪ, ಹಿಂದೆ ತಿರ್ಗಪ್ಪ ನೋಡಿ, ಮಳೇಲಿ ನೆಂದ್ಕೊಂಡು ಫುಲ್ಲೆಲ್ಲ ಇದು ಮಾಡಿಕೊಂಡು.
ನಾವು ಗೊತ್ತಲ್ಲ ಅಣ್ಣ ನಾವು ಗೊತ್ತಲ್ಲ ಯಾರಂತ ಮೊದ್ಲೇ, ನಾವು ಗೊತ್ತಲ್ಲ ಯಾರಂತ.
ಹಾಂ ಹ್ಞೂ, ಅದೇನೆ ಇಷ್ಟೆಲ್ಲ ಮಳೆ ಒಂದೇ ನಿಮಿಷ ಹಿಂಗೆ ಹೋಗಿದ್ದು ಹಿಂಗೆ ಬರೋ ಅಷ್ಟರಲ್ಲಿ ಮಳೆ ಜಾಸ್ತಿ, ಸಖತ್ ಮಳೆ ಬಂದ್ಬಿಡ್ತು.
ಎಂತೇನ ಬೇಕಾದ್ರೆ ನಿಂತೀವಿ. ಶಟಲ್ ಆಡೋಣ.
ನಾವು ಹೋಗ್ಬೇಕಾದ್ರೆ ಮಳೆನೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಏನಿರಲಿಲ್ಲ ಮಳೆ. ನಾವು
ಫುಲ್ ಡ್ರೈ ಆಗಿ ಒಂಥರ ಏನು ಬಿಸಿಲು ಸ್ವಲ್ಪ ಮತ್ತು ಗಾಳಿ ಎಲ್ಲ ಇತ್ತು.
ನಲ್ಲಿಡು ಶೆಟ್ಟಲ್ ಆಡೋಣ.
ಇವಾಗ ನೋಡಿದ್ರೆ ಇಷ್ಟು ಫುಲ್ ಮಳೆ ಬಂತು. ಇವನೊಬ್ಬ ಶಟಲ್ ಆಡು ಶಟಲ್ ಆಡು ಶಟಲ್ ಆಡು ಅಂತ.
ನಮ್ಮ ಅಕ್ಕನ
ಇವನು ಇವಾಗ ಅಡುಗೆ ಎಲ್ಲ ಚೆನ್ನಾಗಿ ಮಾಡೋದು ಕಲ್ತಿದ್ದಾನೆ, ಆಯಿತಾ? ಅಡುಗೆ ಮಾಡೋದು, ಏನಾದರೂ ಒಂದು ರೆಸಿಪಿ ಮಾಡೋದು ಚೆನ್ನಾಗಿ, ಹಾಂ
ತಿನ್ಸೋದು ತಿನ್ನೋದು ಅಷ್ಟೇ.
ಚೆನ್ನಾಗಿ ತಿನ್ನೋದು. ಇಲ್ಲಿ ಚೆನ್ನಾಗಿ ಬಜ್ಜಿ ಮಾಡೋದು. ಈ ವೆದರ್ಗೂ ಅದಕ್ಕೂ, ಈ ಮಳೆ ವೆದರ್ಗೂ ಅದಕ್ಕೂ ಸಖತ್ತಾಗಿ ಬಜ್ಜಿ ಮಾಡಿಬಿಡೋದು. ಆಮೇಲೆ ನೋಡಿ ತಿರ್ಗಾ ಮಳೆ ಬರ್ತಾ ಇದೆ ನೋಡಿ.
ಹೌದು ಅಕ್ಕ, ಬಜ್ಜಿ ಮಾಡೋಣ
ಬಜ್ಜಿ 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 ನೋಡಿ ನೋಡಿ, ಆಲೆ ಬರೀ ಎಣ್ಣೆದೆ ಎಣ್ಣೆದೆ ಎಣ್ಣೆದೆ.
ಅಕ್ಕ. ಆಯ್ತು, ಈಗ ಆಲೂ ಬೋಂಡ ಮಾಡೋಣ. ಆಲೂಗೆಡ್ಡೆ ಆಲೂ ಬೋಂಡ
ನೋ ನೋ ನೋ, ನಾನಿಲ್ಲ ಈ ಆಟಕ್ಕೆ.
ಅಕ್ಕ. ಆಯ್ತು, ನಿಪ್ಪಿಟ್ಟು ಮಸಾಲ.
ಆಯ್ತು, ಏನಾದರೂ ಒಂದು ಮಾಡೋಣ, ಹೋಟೆಲ್ ಏನಾದ್ರು ಒಂದು ಮಾಡಿ ತಿನ್ನಿಸ್ತಾನೆ. ಇಬ್ಬರು ವಿಡಿಯೋ ಮಾಡ್ತೀನಿ ಅಂತ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಮಳೆನಲ್ಲಿ ನಿಂತ್ಕೊಂಡು ಈಗ ಡಿಸ್ಕಸ್ ಮಾಡ್ತಾ ಇದ್ದೀವಿ.
ದರಾಸ್ಯ ನೀನೇನೆ ನನಗೆ ಕಾಣುವೆ, ನಿನ್ನನ್ನೇ ನೋಡೋ ಕಣ್ಗಳು ರೆಪ್ಪೆಯ ಮುಚ್ಚಲಾಗದು, ಮುಚ್ಚಿದ ಕಣ್ಣುಗಳು.
ಇಲ್ಲಿ
ಓ ಮಲೆನಾಡಿನ ಊನಿ ನಾಚಿ. ನಮ್ಮ ಅಕ್ಕ ನೋಡಿ, ಒಂದ್ ವಾರಕ್ಕೆ ಹೊಟ್ಟೆ ಎಲ್ಲ ಕರಗಿಸಿಟ್ಬಿಟ್ಟಲ್ಲ ನನಗಂತೂ.
ಎಂಥದ್ದು ಇಲ್ಲ, ಬರೀ ಬಜ್ಜಿ ಬಜ್ಜಿ ಮಾಡ್ಕೊಂಡು ತಿಂದು ತಿಂದು ತಿರ್ಗಾ ಮಟ್ಟ ಹೊಟ್ಟೆ. ನನಗೆ ಎರಡು ಟೈಮ್ ತಿನ್ನೋ, 3 ಟೈಮ್ ತಿನ್ನೋಳಿಗೆ 4-4 ಟೈಮ್ ತಿನ್ನೋಕೆ ಹೇಳ್ತಾನೆ.
ತಿನ್ಸ್ಬೇಕು.
ನಿನಗೆ ಮಿಸ್ಟರ್ ಬೀನು, ಹಾಂ ಅಲ್ವಾ? ನಿಮಗೆ ಮಿಸ್ಟರ್ ಬೀನ್ ಆಯಿತು. ಅವರಿಗೆ
ನಾಷ್ಟ ನೋಡ್ತಾ ಇದ್ದೀನಿ.
ನಾಷ್ಟೇ ನೋಡ್ತಿದ್ದೀರಾ ನೀವು? ಹಾಂ, ಇವ್ರಿಗೆ ನಾಷ್ಟೆ ಇಲ್ಲಿ. ಹಾಂ, ಇವ್ರಿಗೆ ಎರಡೆರಡು ಫೆಸಿಲಿಟೀಸು ಮನೆಯಲ್ಲಿ. ಒಬ್ಬರು ಅಲ್ಲಿ ಇದು ಮಾಡೋದು, ಅಲ್ಲಿ ಕೂತ್ಕೊಂಡು ಅವ್ರಿಗೆ ಮಿಸ್ಟರ್ ಬೀನೇ ಬೇಕಂತೆ, ಇಲ್ಲಿ ಇವ್ರಿಗೆ ನಾಷ್ಟೇ ಬೇಕಂತೆ. ಹಾಂ, ಒಂದೇ TV, ಒಬ್ರ ಮನೆಯಲ್ಲಿ ಒಂದೊಂದು ಟಿವಿನೂ ಇರಲ್ಲ ಗೊತ್ತಾ? ಭಾಗ್ಯ ಅವ್ರ ಮನೇಲಿ ಇತ್ತಾ? ಹಾಂ, ಮತ್ತೆ ಪಾಪ ಅವ್ರು ಹೆಂಗಿರ್ತಾ ಇದ್ರು?
ನನಗೆ ಟಿವಿ ಬೇಕು.
ಹಾಂ,
ಟಿವಿ.
ಏನು TV ಬೇಕು? ಓದ್ಬೇಕು ಚಿನ್ನೋ. ಹಾಂ, ಓದೋಕೆ ಶುರು ಮಾಡು. ಎತ್ಕೋ ಬುಕ್, ಎತ್ಕೋ, ತಗೊಳ್ಳಿ ಬುಕ್ನ, ಆಯಿತಾ? ಹ್ಞೂ, ಹಂಗೆಲ್ಲ ಹೊಡಿಬಾರ್ದು ಚಿನ್ನಿ.
ಏನ್ ಮಾಡೋದ್ಲು?
ಹಾಂ, ಹೊಡೆದ್ಬಿಟ್ಲು ಮುಖಕ್ಕೆ. ಮನೇಲೇ ಕೂತು ಕೂತು ಈ ಮಳೆಗೂ ಅದಕ್ಕೂ ಸಖತ್ ಬೋರ್ ಆಗ್ತಾಯಿತ್ತು ಅಂತ ಹೇಳ್ತಾಯಿದ್ರು. ಆಮೇಲೆ ಜಸ್ಟ್ ಬರೀ ಯಾವಾಗ ನೋಡಿದ್ರು TV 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 ಅಂತಲೇ ಕೇಳ್ತಾನೆ ಇರ್ತಾರೆ. ಅದಕ್ಕೆ ಸ್ವಲ್ಪ ಹೊತ್ತು ನಾನೇನು ಮಾಡ್ತೀನಿ, ಸ್ವಲ್ಪ ಹೊತ್ತು TV stop ಮಾಡಿ ಹೊರಗಡೆ ಆ್ಯಕ್ಟಿವಿಟೀಸ್ಗೆ ಏನಾದ್ರೂ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಆಫೀಸ್ ಹತ್ರ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆಫೀಸ್ ಹತ್ರಕ್ಕೆ ಹೋಗಿದ್ದು ಸ್ವಲ್ಪ ಅಲ್ಲಿದ್ದರೆ ಚೇಂಜಸ್ ಆಗುತ್ತಲ್ಲ, ಅದಕ್ಕೆ ಅಲ್ಲಿಗೆ ಹೋಗಿದ್ದು ಬರೋಣ.
ಇವಾಗ ರಾಗಿ ಮಿಲ್ಗೆ ಹೋಗ್ಬೇಕು. ಫಸ್ಟು ರಾಗಿ ಮಿಲ್ಗೆ ಹೋಗ್ಬಿಟ್ಟು
ಆಫೀಸ್.
ಆಮೇಲೆ ಆಫೀಸ್ಗೆ ಹೋಗಿದ್ದು ಬರೋಣ. ಓಕೆ.
ಈಗ ನಾವು ರಾಗಿ ಮಿಲ್ಕ್ ಮಾಡ್ತಾ ಹೋಗ್ತಾ ಇದ್ದೀವಿ.
ರಾಗಿ ಮಿಲ್ ಮಾಡ್ಸಕ್ ಹೋಗ್ಬೇಕು. ಮಾಡಿಸ್ಕೊಂಬರ್ತೀಯಾ? ಇವಾಗ ಬಂದ್ವಿ ಆಫೀಸ್ ಹತ್ರಕ್ಕೆ. ಆಫೀಸ್ ಹತ್ರ ಬಂದು ಇವರಿಬ್ಬರನ್ನ ಇಲ್ಲಿ ಬಿಟ್ಬಿಟ್ಟು ಇವರಿಬ್ಬರನ್ನು ಕರ್ಕೊಂಡು ಹೋದರೆ ಅಲ್ಲಿ ಕಷ್ಟ ಆಗುತ್ತೆ ಅಂತ ಗೊತ್ತು, ಮಿಲ್ ಹತ್ರಕ್ಕೆಲ್ಲ ಹೋಗೋಕ್ಕಾಗಲ್ಲ. ಅದಕ್ಕೆ ಅವರಪ್ಪ ಇಲ್ಲಿದ್ದರು, ಹಂಗಾಗಿ ಅವ್ರಿಗೆ ಹೇಳ್ಬಿಟ್ಟು ಅವ್ರದ್ದೇನೋ ಡಿಸೈನ್ ಕೆಲಸ ಅಂತೇನೋ ಮಾಡಿಸ್ಕೊತಾಯಿದ್ರು. ಅಲ್ಲಿ ಅವ್ರನ್ನ ಬಿಟ್ಬಿಟ್ಟು ನಾವೀಗ ಹೊರಡ್ತೀವಿ. ರಾಗಿ ಮಿಲ್ಲಿಗೆ ಹೋಗ್ತಿದ್ದೀವಿ. ಅಪ್ಪ ನೀನು ಮುಂದೆನೇ ಹೋಗಿ ನೋಡ್ಕೊಂಡು ಹೋಗು.
ರಾಗಿ ಮಿಲ್ಗೆ ಹೋಗ್ತಾ ಇದೀವಿ. ಒಳ್ಳೆ ಮುದ್ದೆ ಮಾಡ್ಕೊಡ್ತಾಳೆ ನಮ್ಮ ಅಕ್ಕ. ಇದೇ ರಾಗಿ ಮಿಲ್ಲು.
ಏನ್ ಮಾಡಿಸ್ತಾ ಇದೀಯ?
ಗೋಧಿ ಹಿಟ್ಟು.
ಗೋಧಿ ಮತ್ತು ರಾಗಿ ಎರಡೂ ಮಿಲ್ ಮಾಡಿಸ್ಬೇಕಾಗಿತ್ತು. ಸೊ ಹಂಗಾಗಿ ಗೋಧಿ ಹಿಟ್ಟು ರೆಡಿ ಆಯಿತು. ಇಲ್ಲಿ ಇವ್ರು ಇದ್ದಾರಲ್ಲ, ಅವ್ರು ಹೇಳ್ತಾಯಿದ್ರು ನನ್ನ ತಮ್ಮಂಗೆ, ನೀವು ಚರಣ್ ರಾಜ್ ಥರ ಇದ್ದೀರಾ ಅಂತ ಅಂದ್ಬಿಟ್ಟು. ಅವನು ನನ್ನನ್ನು ರೇಗಿಸ್ತಾ ಇದ್ದ.
ಚೀಂಟ್ಲಾಕ್ ಡಮ್ ಡಮ್.
ರಾಗಿನ ಮೊದಲೆಲ್ಲ ಕ್ಲೀನ್ ಮಾಡೋದಕ್ಕೆ ಅಜ್ಜಿದಿರು 3 ಸಾರಿ 4 ಸಾರಿ ಎಲ್ಲ ಏನೋ ಒಂದು ಕಲ್ಲೆಲ್ಲ ತೆಗೆದು ಇದೆಲ್ಲ ಮಾಡ್ತಾಯಿದ್ರು. ಆದರೆ ಇವಾಗ ತೊಂದರೆ ಇಲ್ಲ, ಇಲ್ಲಿ ಈಸಿಯಾಗಿ ಬೇಗನೆ ಆಗಿಬಿಡುತ್ತೆ. ರಾಗಿ ಕ್ಲೀನ್ ಆಯಿತು.
ಒಳ್ಳೆ ರೇಗಿಸ್ತಾಳೆ ಅಂಕಲ್ ಅನ್ನತನು.
Thanks ಹೇಳೋ, thanks ಹೇಳೋ.
Thank you uncle, ಒಳ್ಳೇದಾಗ್ಲಿ ಮಾಡಿ.
ಅವರು ಇವನನ್ನ ಚರಣ್ ರಾಜ್ ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದ್ರು. ಆಮೇಲೆ ಆಫೀಸ್ ಹತ್ರ ಬಂದ್ವಿ.
ನಾನು ಬುಕ್ಕಲ್ಲಿ ಬರಿಬೇಕಂತೈತೆ, ಬುಕ್ ಇಲ್ಲ ಇಲ್ಲಿ.
ಅಲ್ಲ ಅಲ್ಲ, ಅದಕ್ಕಿಂತ ಮುಂಚೆ ಏನು ಹೇಳಿದ್ರಿ? ಅದಕ್ಕಿಂತ ಮುಂಚೆ
ಎಲ್ಲಾರು ಗಾಡಿಲಿ ಹೋಗಿ ಶಾಪಿಂಗ್ ಮಾಡ್ಕೊ ಬರೋದಮ್ಮ. Please please please.
ನಿನ್ನೆ ವ್ಲಾಗನ್ನ ಎಂಡ್ ಮಾಡಿರಲಿಲ್ಲ, ಇವತ್ತು ಮತ್ತೆ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಮ್ಮ ಅಕ್ಕಂಗೆ ವೆಜಿಟೇಬಲ್ ಗೊಜ್ಜು ಮಾಡಿಕೊಟ್ಟಿದ್ದೀನಿ. ನೆಕ್ಸ್ಟ್ ನಮ್ಮ ಅಕ್ಕ ಈಗ ರವೆ ಇಡ್ಲಿ. ನಿಮ್ಮ ಲವ್ you. ನೀನು ಯಾರ ದೇವತೆಯಪ್ಪ? ಕೇಳಿಸ್ತಿಲ್ಲ ಅವ್ರಿಗೆಲ್ಲ. ಯಾರ ದೇವತೆ? ತೆಯ್ಯಮ್ಮಮ್ಮ ದೇವತೆನಾ?
ಓ
ಯಾರ ದೇವತೆನೂ ಅಲ್ಲ, ಬರೀ ತೆಯ್ಯಮ್ಮಮ್ಮ ದೇವತೆ ಅಲ್ವಾ?
ಹೌದಾ? ಹೌದಾ, ಶ್ರೇಯ್ ಮಾಮನಿಗೆ ದೇವತೆನಾ ನೀನು?
ಹೌದು, ಚಿನ್ನಿ ತೆಯ್ಯಮ್ಮಮ್ಮ ದೇವತೆನಾ? ಬರೀ ಸುಳ್ಳು ಹೇಳ್ತಾಳೆ ಫ್ರೆಂಡ್ಸ್, ಅವ್ರ ಅಪ್ಪನ ದೇವತೆ ಅಂತೆ ಅವಳು, ಇವಳು ನನ್ನ ದೇವತೆ ಅಂತೆ.
ಇಲ್ಲ, ಇವತ್ತಿನ ವ್ಲಾಗ್ ಎಲ್ಲ ಮುಗೀತು.
ಚೇಂಜ್ ಆಗ್ತಾ.
Bye bye, see you.
ನಾನು ಹೇಳ್ತೀನಿ, ಇವತ್ತಿನ ವ್ಲಾಗ್ ಇದೆ ಮುಗೀತು. ಬಾಯ್ ಬಾಯ್.